ಬೆಳಗಿನ ಸೂರ್ಯೋದಯ. ಒಂದು ಹಳ್ಳಿಯ ಅಂಚಿನಲ್ಲಿ ಕೃಷಿಕ ರಾಮಪ್ಪ ತನ್ನ ಹೊಲದ ಕಡೆ ಹೊರಟ. ಹೊಲಕ್ಕೆ ಹೋಗುವಾಗ ಹಕ್ಕಿಗಳ ಕೂಗು, ಹಸಿರು ಮರಗಳು ಅವನ ಮನಸ್ಸಿಗೆ ಸಂತೋಷ ತಂದವು.
ರಾಮಪ್ಪ ಹೊಲಕ್ಕೆ ತಲುಪಿ ಕೈಯಲ್ಲಿ ಹಳೆಯ ನಂಗಲನ್ನು ಹಿಡಿದು ಎತ್ತುಗಳನ್ನು ಜೋಡಿಸುತ್ತಾನೆ. ಇಂದು ಹೊಸ ಬೆಳೆಯನ್ನು ಬಿತ್ತಬೇಕು ಎಂದು ಆತ ತನ್ನ ಎತ್ತುಗಳಿಗೆ ಪ್ರೀತಿ ತುಂಬಿ ಮಾತಾಡುತ್ತಾನೆ. ಅವನು ಹೊಲವನ್ನು ದೋಸಿ ಮಣ್ಣನ್ನು ಉರುಳಿಸುತ್ತಾನೆ. ಮಣ್ಣಿನ ವಾಸನೆ ಅವನ ಮನಸ್ಸಿಗೆ ಶಕ್ತಿ ತುಂಬುತ್ತದೆ. ಹತ್ತಿರದ ರೈತರೂ ಕೂಡ ಕೆಲಸ ಮಾಡುತ್ತಿದ್ದು, ಎಲ್ಲೆಡೆ ಹಳ್ಳಿಯ ಕೂಗು ಮತ್ತು ಶ್ರಮದ ಧ್ವನಿ ಕೇಳಿಸುತ್ತಿತ್ತು. ಬಿತ್ತನೆ ಆರಂಭವಾಗುತ್ತದೆ. ರಾಮಪ್ಪ ಜೋಳದ ಬೀಜಗಳನ್ನು ಕೈಯಲ್ಲಿ ಹಿಡಿದು ಹೊಲದ ಮೇಲೆ ಹರಡುತ್ತಾನೆ. ಇವು ನನಗೆ ಬೆಳೆದು ಮನೆಗೆ ಅನ್ನ ಕೊಡಬೇಕು ಎಂಬ ಭರವಸೆಯ ನೋಟ ಅವನ ಕಣ್ಣಲ್ಲಿ ಕಾಣಿಸುತ್ತಿತ್ತು. ಮಧ್ಯಾಹ್ನದ ಹೊತ್ತಿಗೆ ಸೂರ್ಯನು ತೀವ್ರವಾಗಿ ಹೊಳೆಯುತ್ತಾನೆ. ಆದರೆ ರಾಮಪ್ಪ ನಿಲ್ಲದೆ ಕೆಲಸ ಮುಂದುವರಿಸುತ್ತಾನೆ. ಅವನ ಹೆಂಡತಿ ಗಂಗಮ್ಮ ಹೊಲಕ್ಕೆ ಬಂದು ಊಟ ಕೊಡುತ್ತಾಳೆ. ಇಬ್ಬರೂ ಮರದ ನೆರಳಲ್ಲಿ ಕುಳಿತು ಊಟ ಮಾಡುತ್ತಾರೆ. ಮಳೆಯ ಕಾಲ ಬಂದು ಬೀಜಗಳು ಮೊಳೆದು ಹರಡುತ್ತವೆ. ಹೊಲ ಹಸುರಿನಿಂದ ಕಂಗೊಳಿಸುತ್ತದೆ. ರಾಮಪ್ಪ ಸಂತೋಷದಿಂದ ಹೊಲವನ್ನು ನೋಡಿ, ಇದು ನಮ್ಮ ಶ್ರಮದ ಫಲ ಎಂದು ಹೆಂಡತಿಗೆ ಹೇಳುತ್ತಾನೆ. ಕೆಲವು ತಿಂಗಳ ನಂತರ ಹೊಲದಲ್ಲಿ ಬಂಗಾರದಂತೆ ಜೋಳದ ಬೆಳೆ ತುಂಬಿ ಬೆಳೆಯುತ್ತದೆ. ಕಾವಲು ನಿಂತ ರಾಮಪ್ಪ, ಈ ಬೆಳೆಯೇ ನನ್ನ ಜೀವನ ಎಂದು ಹೆಮ್ಮೆಪಡುತ್ತಾನೆ. ಹಳ್ಳಿಯ ಎಲ್ಲ ರೈತರೂ ಸೇರಿ ಬೆಳೆ ಕಟಾವು ಮಾಡುತ್ತಾರೆ. ಹಳ್ಳಿಯಲ್ಲಿ ಹಬ್ಬದ ಸಂಭ್ರಮ. ರಾಮಪ್ಪನ ಮುಖದಲ್ಲಿ ತೃಪ್ತಿಯ ನಗು. ಅವನು ಯೋಚಿಸುತ್ತಾನೆ, ರೈತನ ಜೀವನ ಕಷ್ಟಕರವಾದರೂ ಬೆಳೆ ಸಿಗುವ ಕ್ಷಣವೇ ನಿಜವಾದ ಸಂತೋಷ. ಭತ್ತ.